ತುಲಾರಾಶಿಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಆಗಸ್ಟ್ ತಿಂಗಳಿನಲ್ಲಿ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಯಾವ ರೀತಿಯಾದಂಥ ಫಲಗಳಿದೆ, ಯಾವ ರೀತಿಯಾದಂಥ ಶುಭ ಅಶುಭ ಫಲಗಳಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು ಬಹಳ ಒಳ್ಳೆ ಶುಭ ಮುಹೂರ್ತ, ಈಗಲೇ ಸಬ್ಸ್ಕ್ರೈಬನ್ನು ಮಾಡಿ. ಬನ್ನಿ, ತುಲಾರಾಶಿಯ ಒಂದು ಆಗಸ್ಟ್ ತಿಂಗಳ ಒಂದು ಫಲಾನುಫಲಗಳನ್ನು ನೋಡೋದಾದರೆ ತಿಂಗಳ ಆರಂಭದಲ್ಲಿ ಸಾಕಷ್ಟು ರೀತಿಯಾದಂಥ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ತುಲಾರಾಶಿಯವರು ನಿಮ್ಮ ವೃತ್ತಿ ಜೀವನದಲ್ಲಿ ಈ ತಿಂಗಳಿನಲ್ಲಿ ಬಹಳಷ್ಟು ರೀತಿಯಾದಂಥ ಪ್ರಗತಿಯನ್ನು ಕಾಡುತ್ತೀರಾ ತಿಂಗಳ ಪ್ರಾರಂಭದಲ್ಲಿ. ಮತ್ತು ಆದರೆ ಕೆಲವು ತಿಂಗಳ ಮಧ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಿಮ್ಮ ಬುದ್ಧಿವಂತಿಕೆಗೆ ಬಹಳಷ್ಟು ರೀತಿಯಾದಂತಹ ಒಂದು ಪ್ರಶ್ನೆಯನ್ನು ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಇದೆ. ಮತ್ತು ಈ ತಿಂಗಳಿನಲ್ಲಿ ನಿಮಗೆ ಬಹಳಷ್ಟು ನಿಮ್ಮ ಬುದ್ಧಿವಂತಿಕೆಯನ್ನು ಚೆಕ್ ಮಾಡುವಂಥ ಒಂದು ತಿಂಗಳು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕೆಲವು ವ್ಯಕ್ತಿಗಳು ನೀವು ಕೆಲಸ ಮಾಡುವಂತಹ ಸ್ಥಳದಲ್ಲಿ ನಿಮ್ಮ ಬುದ್ಧಿವಂತಿಕೆಯನ್ನು ಚೆಕ್ ಮಾಡ್ತಾರೆ. ನೀವು ಯಾವ ರೀತಿಯಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿತ್ವ ಹೇಗಿದೆ ಮತ್ತು ನೀವು ಏನೇನು ಮಾಡ್ತೀರಾ ಅನ್ನೋದ್ರ ಬಗ್ಗೆ ಬಹಳಷ್ಟು ರೀತಿಯಾದಂಥ ನಿಮ್ಮ ಮೇಲೆ ಬಹಳಷ್ಟು ಕೆಟ್ಟ ಕಣ್ಣಿನ ದೃಷ್ಟಿ ಅನ್ನೋದು ಬಹಳಷ್ಟು ಇರ್ತಕ್ಕಂಥದ್ದು. ಆದ್ದರಿಂದ ತುಲಾರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ನಿಮ್ಮ ರಾಶಿ ಚಕ್ರದಲ್ಲಿ ರಾಹು ಐದನೇ ಮನೆಯಲ್ಲಿ ಹಾಗೂ ಪ್ರಭಾವಿತನಾಗಿರೋದ್ರಿಂದ ಸ್ವಲ್ಪ, ಹಾಗೂ ಶನಿಯು ಕೂಡ ಅದರ ಮೇಲೆ ಐದನೇ ಮನೆಯಲ್ಲಿ ಇರೋ ಇರೋದ್ರಿಂದ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರಬೇಕು ಮತ್ತು ಸ್ಥಿರ ಮನಸ್ಸಿನಿಂದ ಇರಬೇಕು. ಮತ್ತು ಗುರು ಹಾಗೂ ಮಂಗಳ ಎಂಟನೇ ಮನೆಯಲ್ಲಿದ್ದಾನೆ. ಹಾಗಾಗಿ ನಿಮ್ಮ ಆರೋಗ್ಯದ ಮೇಲೆ ಸ್ವಲ್ಪ ಅಲಹಾಸ್ಯ ಮತ್ತು ಕೇರ್ಲೆಸ್ ಅನ್ನೋದನ್ನು ಮಾಡಬಾರ್ದು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಭಾಳಷ್ಟು ರೀತಿಯಾದಂಥ ನಿರ್ಲಕ್ಷ್ಯವನ್ನು ನೀವು ಮಾಡಿದರೆ ನೀವು ಈ ತಿಂಗಳಿನಲ್ಲಿ ನಿಮ್ಮ ಆರೋಗ್ಯದ ಸಮಸ್ಯೆಗಳು ಎದುರಿಸುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ರೀತಿಯಾದಂಥ ಸಮಸ್ಯೆಗಳು ಇದೆ. ಹಾಗಾಗಿ ರಾಹು ಕೂಡ ಬಹಳಷ್ಟು ತೊಂದರೆಗಳನ್ನು ಮಾಡುವಂತಹ ಸಾಧ್ಯತೆ ಇದೆ ಮತ್ತು ಬಹಳಷ್ಟು ರೀತಿಯಾದಂಥ ನಿಮ್ಮನ್ನು ಪರೀಕ್ಷೆ ಮಾಡುವಂತಹ ಒಂದು ಸಮಯ ಈ ಒಂದು ತಿಂಗಳು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಸ್ವಲ್ಪ ಆದಷ್ಟು ರೀತಿಯಾದಂತಹ ಆರ್ಥಿಕ ಒಂದು ಆರ್ಥಿಕವಾಗಿ ಬಲವಾಗಿರ್ತೀರ ಈ ತಿಂಗಳಿನಲ್ಲಿ. ಅಂದರೆ ತಿಂಗಳ ಪ್ರಾರಂಭದಲ್ಲಿ ನೀವು ಬಹಳಷ್ಟು ರೀತಿಯಾದಂತಹ ಬಲ ಇರ್ತೀರ ಮತ್ತು ತಿಂಗಳ ಅಂತ್ಯದಲ್ಲೂ ಕೂಡ ಅಷ್ಟೇ ಆರ್ಥಿಕವಾಗಿ ಸದೃಢರಾಗಿರ್ತೀರ. ಆದರೆ ತಿಂಗಳ ಮಧ್ಯದಲ್ಲಿ ನಾನಾ ರೀತಿಯಾದಂಥ ಒಂದು ದುಂದು ವೆಚ್ಚಗಳು ಹಾಗೂ ನಾನಾ ರೀತಿಯಾದಂಥ ಸ್ವಲ್ಪ ಅನಾವಶ್ಯಕವಾದಂಥ ಖರ್ಚುಗಳು ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕ ಹೇಳ್ತಾ ಇರ್ತಕ್ಕಂಥದ್ದು. ಆದಾಯಕ್ಕಿಂತ ವೆಚ್ಚ ಹೆಚ್ಚಾಗಿರ್ ಹೆಚ್ಚಾಗಿರುವಂತಹ ಸಾಧ್ಯತೆಯು ಕೂಡ ತುಲಾ ರಾಶಿಯ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ರೇಖೆಯನ್ನೇ ನಿಮ್ಮ ರೇಖೆ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, ನಿಮ್ಮ ಕೈ ರೇಖೆಯು ಕೂಡ ಅಷ್ಟೇ, ನೀವು ಎಲ್ಲಿ ಹೋಗಿದ್ರೂ ಕೂಡ ನಿಮಗೆ ಅದೃಷ್ಟ ಇದೆ ಅನ್ನೋದು ನಿಮ್ಮ ಹಸ್ತರೇಖೆಯಲ್ಲೂ ಕೂಡ ನೀವು ನೋಡ್ಕೊಂಡಿರ್ತೀರ. ಹಾಗಾಗಿ ಭಾಳಷ್ಟು ರೀತಿಯಾದಂಥ ಅದ್ರ ಬಗ್ಗೆ ಆಧ್ಯಾತ್ಮಿಕ ಒಲವನ್ನು ಭಾಳಷ್ಟು ರೀತಿಯಾದಂಥ ನಿಮ್ಮಲ್ಲಿ ನೀವು ಮನಸ್ಸು ಇರ್ತಕ್ಕಂಥದ್ದು. ಅಂದರೆ ನೀವು ಸ್ವಲ್ಪ ಹಸ್ತರೇಖೆಯನ್ನು ನೋಡಿಕೊಳ್ಳೋದು, ನಿಮ್ಮ ಹಸ್ತರೇಖೆಯ ಬಗ್ಗೆ ಭಾಳಷ್ಟು ರೀತಿಯಾದಂಥ ಏನಾಗ್ಬೋದು ಫ್ಯೂಚರ್ ಬಗ್ಗೆ ಅನ್ನುವಂಥ ಆಲೋಚನೆಗಳು ಕೂಡ ಭಾಳಷ್ಟು ನಿಮ್ಮ ಮನಸ್ಸಿನಲ್ಲಿ ಇರುತ್ತದೆ. ಹಾಗಾಗಿ ಮುಂದೆ ಏನು ಮಾಡಬೇಕು, ಯಾವ ರೀತಿಲಿ ಹೇಗಿರಬೇಕು ಅನ್ನೋದು, ಯಾರಿಂದ ಎಷ್ಟು ದೂರ ಇರಬೇಕು ಅನ್ನುವಂಥ ಒಂದು ಆಲೋಚನೆಗಳು ಕೂಡ ಹೆಚ್ಚಾಗಿ ಕಂಡುಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡೋದಾದರೆ ನಿಮ್ಮ ವೃತ್ತಿ ಜೀವನದಲ್ಲಿ ಸ್ವಲ್ಪ ಮಾತನಾಡುವಾಗ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕೆಂದರೆ ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಬುದ್ಧಿವಂತಿಕೆಯನ್ನು ಚೆಕ್ ಮಾಡುವಂಥ ಒಂದು ಸಮಯ. ಯಾಕೆಂದರೆ ಹಿರಿಯ ಅಧಿಕಾರಿಗಳು ನಿಮ್ಮನ್ನು ಬಹಳಷ್ಟು ರೀತಿಯಾದಂಥ ಚೆಕ್ಕನ್ನು ಮಾಡ್ತಾ ಇರ್ತಾರೆ. ಅದು ನೀವು ಸರ್ಕಾರಿ ಉದ್ಯೋಗ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ಪ್ರೈವೇಟ್ ಸೆಕ್ಟರ್ನಲ್ಲಿ ನೀವು ಕೆಲಸ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ಬೋದು. ಆದರೆ ನಿಮ್ಮನ್ನು ಭಾಳಷ್ಟು ರೀತಿಯಾದಂಥ ಸಮಸ್ಯೆಗಳನ್ನು ಎದುರಿಸಬೇಕು, ಅವಮಾನ ಅಪಮಾನ ಅಪವಾದಗಳನ್ನು ಎದುರಿಸಬೇಕು ಹಾಗೂ ಅಪವಾದಗಳನ್ನು ಹೊರಿಸಬೇಕು ಅನ್ನುವಂಥ ಆಲೋಚನೆಗಳು ಕೂಡ ಬಹಳಷ್ಟು ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡೋದಾದರೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಉತ್ತಮವಾದಂತಹ ಸಮಯ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ತುಲಾರಾಶಿಯವರಿಗೆ ಈ ತಿಂಗಳಿನಲ್ಲಿ ಅಧ್ಯಯನಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ. ಹಾಗಾಗಿ ನೀವು ಓದಿದಂತಹ ವಿಷಯ ಅದು ನಿಮ್ಮ ಮ ನಿಮ್ಮ ತಲೆಯಲ್ಲೇ ಅದು ಶಾಶ್ವತವಾಗಿ ಉಳಿದುಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ. ಹಾಗೂ ಉತ್ತಮವಾದಂಥ ಯಶಸ್ಸು, ಹೊಸ ಹೊಸ ಅಧ್ಯಯನದ ಬಗ್ಗೆ ಮಾಡುವಂಥ, ಅದರ ಬಗ್ಗೆ ಸಂಶೋಧನೆ ಮಾಡುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರ. ನೀವೇನಾದರೂ ತಾಂತ್ರಿಕ ವಲಯದಲ್ಲಿರ್ತಕ್ಕಂಥ ವ್ಯಕ್ತಿಗಳಾಗಿದ್ದರೆ ಅಂಥವರಿಗೆ ಈ ಒಂದು ತಿಂಗಳಿನಲ್ಲಿ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಪ್ರೀತಿ ಪ್ರೇಮ ಸಂಬಂಧದ ವಿಚಾರದಲ್ಲಿ ಸ್ವಲ್ಪ ಏರಿ ಏರಿಳಿತಗಳು ಆಗುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ತಿಂಗಳ ಪ್ರಾರಂಭದಲ್ಲಿ ಸ್ವಲ್ಪ ಖುಷಿ ಖುಷಿಯಾಗಿ ಇರ್ತೀರ, ತಿಂಗಳ ಮಧ್ಯದಲ್ಲಿ ಭಾಳಷ್ಟು ಜಗಳ ಆಡ್ತೀರ. ತುಲಾರಾಶಿಯವರು ಟೋಟಲ್ ಆಗಿ ಮಾರಲ್ ಆಫ್ the story ಏನಪ್ಪ ಅಂತ ಹೇಳಿದ್ರೆ, ತಿಂಗಳ ಮಧ್ಯದಲ್ಲಿ ನೀವು ಭಾಳ ಹುಷಾರಾಗಿರಬೇಕು. ಅಂದರೆ ಹನ್ನೊಂದನೇ ತಾರೀಕಿಂದ ಹಿಡಿದು ಇಪ್ಪತ್ತನೇ ತಾರೀಕುವರೆಗೂ ಸ್ವಲ್ಪ ಭಾಳ ಎಚ್ಚರಿಕೆಯಿಂದ ಇದ್ದು ಇದ್ದು ಬಿಡಬೇಕು. ಇಲ್ಲ ಅಂದರೆ ನೀವು ನಿಮ್ಮ ವೈವಾಹಿಕ ಜೀವನದಲ್ಲಾಗಿರ್ಬೋದು ಅಥವಾ ನಿಮ್ಮ ಪ್ರೀತಿ ಬಾಂಧವ್ಯ ಆಗಿರ್ಬೋದು, ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಸಾಕಷ್ಟು ರೀತಿಯಾದಂಥ ಕಷ್ಟಗಳನ್ನು ಎದುರಿಸುವಂತಹ ಸಾಧ್ಯತೆ ಇದೆ. ಹಾಗಾಗಿ ಭಾಳಷ್ಟು ರೀತಿಯಾದಂಥ ಎಚ್ಚರಿಕೆಯನ್ನು ಇರಬೇಕಾಗತ್ತೆ. ಮತ್ತು ವೈವಾಹಿಕ ಜೀವನದಲ್ಲೂ ಕೂಡ ಅಷ್ಟೇ, ತಿಂಗಳ ಪ್ರಾರಂಭದಲ್ಲಿ ಭಾಳಷ್ಟು ರೀತಿಯಾದಂತಹ ಸಂತೋಷದ ಸಮಯವನ್ನು ಪತ್ನಿಯೊಟ್ಟಿಗೆ ಹಾಗೂ ಸುಖ ಜೀವನವನ್ನು ಕಳೆಯುತ್ತೀರಾ. ಆದರೆ ತಿಂಗಳ ಮಧ್ಯದಲ್ಲಿ ನಿಮ್ಮ ಮನಸ್ಸು ಕೇಳೋದಿಲ್ಲ ನಿಮಗೆ. ಹಾಗಾಗಿ ನಿಮ್ಮ ಬುದ್ಧಿ ನಿಮಗೆ ಕೇಳೋದಿಲ್ಲ. ಏನಾದರೂ ಒಂದು ರೀತಿಯಲ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಯಮ ಹೆಗಲ ಮೇಲೆ ಬರ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಹೆಗಲ ಮೇಲೆ ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹಾಗಾಗಿ ನೀವು ಸ್ವಲ್ಪ ಒಟ್ಟಾರೆಯಾಗಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಆದರೆ ತಿಂಗಳ ಅಂತ್ಯದಷ್ಟದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯ ಜೀವನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ಒಳ್ಳೆ ಸಮೃದ್ಧಿಯ ಜೀವನವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಕೃಷಿ ಮಿತ್ರರಿಗೆ ಬಹಳಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಅದರಲ್ಲೂ ಕೂಡ ಹೈನುಗಾರಿಕೆಯನ್ನು ಮಾಡುವಂಥ ವ್ಯಕ್ತಿಗಳಿಗೆ ಮತ್ತು ವಿಶೇಷವಾಗಿ ಪಶುಸಂಗೋಪನೆ ಮಾಡುವಂಥ ವ್ಯಕ್ತಿಗಳಿಗೆ ಮತ್ತು ವಿಶೇಷವಾಗಿ ದವಸ ಧಾನ್ಯದ ವ್ಯಾಪಾರಸ್ಥರಿಗೆ ಆಗಿರ್ಬೋದು, ಅಥವಾ ದಿನಸಿ ವ್ಯಾಪಾರಸ್ಥರಿಗಾಗಿರ್ಬೋದು, ಅಥವಾ ಮಂಡಿಯಲ್ಲಿರ್ತಕ್ಕಂಥ ವ್ಯಾಪಾರಸ್ಥರಿಗಾಗಿರ್ಬೋದು, ಅಥವಾ ಹೂವು ಬೆಳೆಗಾರರು ಮಾಡ್ತಾ ಇರ್ತಕ್ಕಂಥ ಕೃಷಿ ಮಿತ್ರರಿಗಾಗಿರ್ಬೋದು, ಅಂಥವರಿಗೆ ಈ ಒಂದು ತಿಂಗಳಿನಲ್ಲಿ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಹಾಗಾಗಿ ನಿಮ್ಮ ಕೋಪವನ್ನು ಭಾಳಷ್ಟು ರೀತಿಯಾದಂಥ ಕಂಟ್ರೋಲನ್ನು ಮಾಡ್ಕೋಬೇಕಾಗತ್ತೆ. ಈ ತಿಂಗಳಿನಲ್ಲಿ ನೀವು ಅದು ಕಂಟ್ರೋಲನ್ನು ಮಾಡ್ಕೊಳ್ಳಿಲ್ಲ ಅಂದರೆ ರಾಹು ನಿಮ್ಮ ಹಿಂದೆ ಇದ್ದೇ ಇರ್ತಾನೆ. ಶನಿನೂ ಕೂಡ ಭಾಳಷ್ಟು ರೀತಿಯಾದಂಥ ಆರೋಗ್ಯಕ್ಕೆ ಕೆಡುಕನ್ನು ಮಾಡ್ತಾನೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹಾಗಾಗಿ ಎಷ್ಟು ನೀವು ಸುಖ, ಶಾಂತಿ, ನೆಮ್ಮದಿಯಿಂದ ಇರ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಇಲ್ಲದಿದ್ದರೆ ನಿಮಗೆ ಅದರ ಕಷ್ಟ, ಅದು ಒಂದು ಐದು ತಿಂಗಳವರೆಗೂ ಅದರ ಕಷ್ಟ ನಿಮಗೆ ಪ್ರಭಾವ ಇದ್ದೇ ಇರುತ್ತದೆ. ನಿಮಗೆ ಹೆದರಿಸ್ಬೇಕು ಅಂತ ನಾನು ಇಲ್ಲಿ ಹೇಳ್ತಾ ಇದ್ದಿಲ್ಲ ಹೇಳ್ತಾ ಇಲ್ಲ. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕು. ಹಾಗಾಗಿ ನೀವು ಒಂದು ನಿಮಿಷ ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಯಾರೊಟ್ಟಿಗೆ ಹೇಗಿರಬೇಕು, ಯಾರೊಟ್ಟಿಗೆ ಹೇಗಿರಬಾರ್ದು ಅನ್ನೋದ್ರ ಬಗ್ಗೆ ಯೋಚನೆಯನ್ನು ಮಾಡಬೇಕು. ಇಲ್ಲದಿದ್ದರೆ ಸಾಕಷ್ಟು ರೀತಿಯಾದಂಥ ಕಷ್ಟಗಳನ್ನು ಎದುರಿಸುವಂಥ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ರೈತ ಬಾಂಧವರಿಗೆ ಸ್ವಲ್ಪ ಒಂದು ಒಳ್ಳೆಯ ರೀತಿಯಾದಂಥ ಲಾಭವಿದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡೋದಾದರೆ ವಿದೇಶದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೂ ಕೂಡ ಅಷ್ಟೇ ಒಂದಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ತಾಯಿಯ ನಾಡಿಗೆ ಬರುವಂಥ ಸಾಧ್ಯತೆಯು ಕೂಡ ಒಂದು ಸಂದರ್ಭಗಳು ಬರುವಂತಹ ಸಾಧ್ಯತೆ ಇದೆ. ಮತ್ತು ಆಕಸ್ಮಿಕವಾದಂಥ ಧನಪ್ರಾಪ್ತಿಯಾಗುವಂಥ ಸಾಧ್ಯತೆ ಅಂದರೆ ತುಲಾರಾಶಿಯವರಿಗೆ ತಿಂಗಳ ಅಂತ್ಯದಲ್ಲಿ ಆಕಸ್ಮಿಕವಾದಂಥ ಧನಪ್ರಾಪ್ತಿಯಾಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇದು ತುಲಾರಾಶಿಯ ಆಗಸ್ಟ್ ತಿಂಗಳ ಒಂದು ಫಲಾನುಫಲಗಳು. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.